ನಮಸ್ಕಾರ ವೀಕ್ಷಕರೇ, welcome back to my channel. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದೊಳಗೆ ಬಹಳ ಮಹತ್ವಪೂರ್ಣವಾದಂತಹ ವಿಷಯವನ್ನು ನಿಮ್ಮ ಜೊತೆ ನಾನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇನಪ್ಪ ಅಂದ್ರೆ, ತುಳಸಿಯನ್ನು ಎಲ್ಲಿ ನೆಡಬೇಕು ಅಂಥೇಳಿ ಗೊತ್ತಿರಂಗಿಲ್ಲ. ಎಲ್ಲರ ಮನೆಯೊಳಗೂ ತುಳಸಿ ಇದ್ದೇ ಇರುತ್ತೆ. ತುಳಸಿ ಮನೆಯೊಳಗೆ ನೆಡೋದಂದ್ರೆ ಬಹಳ ಶುಭಕರವಾದಂತಹ ಸಂಗತಿ. ಎಲ್ಲರ ಮನೆಯೊಳಗೂ ಅದು ನೆಡಬೇಕು. ಅದನ್ನು ಯಾವ ದಿಕ್ಕಿಗೆ ನೆಡಬೇಕು ಅಂಥೇಳಿ ಜಾಸ್ತಿ ಜನಕ್ಕೆ ಗೊತ್ತಿರಂಗಿಲ್ಲ. ನಾವು ತಪ್ಪಾದ ದಿಕ್ಕಿಗೆ ನೆಡೋದ್ರಿಂದ ನಮ್ಗೆ ಲಾಭಕ್ಕಿಂತ ನಷ್ಟಗಳೇ ಜಾಸ್ತಿ ಸಂಭವಿಸ್ತಾವು. ಹಾಗಾಗಿ ತುಳಸಿಯನ್ನು ವಾಸ್ತುಶಾಸ್ತ್ರದ ಪ್ರಕಾರ ಯಾವ ದಿಕ್ಕಿಗೆ ನೆಟ್ರೆ ನಮಗೆ ಸಂಪತ್ತು ಜಾಸ್ತಿ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದೊಳಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ತುಳಸಿ ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಯ ಸಂಕೇತ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಯಾರ ಮನೆಯ ಅಂಗಳದಲ್ಲಿ ತುಳಸಿಯನ್ನು ನಡ್ತಾರ ಅವ್ರ ಮನೆಯಲ್ಲಿ ಯಾವಾಗಲೂ ಸುಖ, ಶಾಂತಿ, ಸಮೃದ್ಧಿ ನೆಲೆಸ್ತೈತಿ ಅಂತ ಹೇಳಿ ನಮ್ಗೆ ಯಾವಾಗಲೂ ಈ ನಂಬಿಕೆ ಪೂರ್ವಕಾಲದಿಂದಲೂ ನಮ್ಮಲ್ಲಿ ನೆಲೆ ನಿಂತೈತಿ. ಹಾಗಾಗಿ ತುಳಸಿಯನ್ನು ಸರಿಯಾದ ದಿಕ್ಕಿನಲ್ಲಿ ನೆಡಬೇಕಾಗತ್ತೆ, ಬೆಳೆಸ್ಬೇಕಾಗತ್ತೆ. ಯಾವ ದಿಕ್ಕಿನಲ್ಲಿ ತುಳಸಿಯನ್ನು ಬೆಳೆಸ್ಬೇಕಂತ ಹೇಳಿದ್ರೆ ಉತ್ತರ ದಿಕ್ಕಿನಲ್ಲಿ ಮತ್ತು ಪೂರ್ವ ದಿಕ್ಕಿನಲ್ಲಿ ತುಳಸಿಯನ್ನು ಬೆಳೆಸಬೇಕು, ನೆಡಬೇಕು. ಉತ್ತರ ದಿಕ್ಕು ಅಂತ ಹೇಳಿದ್ರೆ ಅದು ಕುಬೇರನ ದಿಕ್ಕು ಅಂತ ಹೇಳ್ತೀವಿ. ಈ ದಿಕ್ಕಿನಲ್ಲಿ ತುಳಸಿಯನ್ನು ಬೆಳೆಸೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಹಣಕಾಸಿನ ತೊಂದರೆ ಎಲ್ಲ ದೂರ ಆಗುತ್ತೆ, ಸಂಪತ್ತು ನಮ್ಮ ಮನೆಯಲ್ಲಿ ಜಾಸ್ತಿ ಆಗುತ್ತೆ. ಅದೇ ತರಹ ಉತ್ತರ ದಿಕ್ಕಿನಲ್ಲಿ ಸಹಿತ ತುಳಸಿಯನ್ನು ಬೆಳೆಸ್ಬೋದು, ಬೆಳೆಸಿ ಪೂಜೆ ಮಾಡ್ಬೋದು. ಇದರಿಂದಲೂ ಸಹಿತ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಇದೆಲ್ಲ ಜಾಸ್ತಿ ಆಗುತ್ತೆ. ಅಪ್ಪಿತಪ್ಪಿ ನೀವು ದಕ್ಷಿಣ ದಿಕ್ಕಿನಲ್ಲಿ ತುಳಸಿಯನ್ನು ಬೆಳೆಸಬೇಡ್ರಿ. ಯಾಕಂದ್ರೆ ದಕ್ಷಿಣ ದಿಕ್ಕು ಅಂತ ಹೇಳಿದ್ರೆ ನಮ್ಮ ಪೂರ್ವಜರ ದಿಕ್ಕು ಅಂತ ಹೇಳ್ತೀವಿ. ಹಾಗಾಗಿ ಈ ದಿಕ್ಕಿನಲ್ಲಿ ಬೆಳೆಸುವುದು ಅಮಂಗಳಕರ. ಈ ದಿಕ್ಕಿನಲ್ಲಿ ನೀವು ತುಳಸಿ ಬೆಳೆಸಿದ್ರಿ ಅಂತ ಹೇಳಿದ್ರೆ ಮನೆಯಲ್ಲಿ ದಾರಿದ್ರ್ಯ, ಬಡತನ ಪ್ರಾರಂಭ ಆಗುತ್ತೆ. ತುಳಸಿ ಗಿಡವನ್ನು ನೆಡುವುದಷ್ಟೇ ಅಲ್ಲ, ಕೆಲವೊಂದು ನಿಯಮಗಳನ್ನು ನಾವು ಪಾಲಿಸಬೇಕಾಗುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ತುಳಸಿ ಗಿಡದ ಎಲೆಗಳನ್ನು ಯಾವ ಬೇಕಾವಾಗ ಕೀಳಬಾರ್ದು. ಮುಖ್ಯವಾಗಿ ಮಂಗಳವಾರ, ಶುಕ್ರವಾರ ತುಳಸಿ ಗಿಡದ ಎಲೆಗಳನ್ನು ಕೀಳಬಾರ್ದು. ಮತ್ತು ಸೂರ್ಯೋದಯದ ಸಮಯದಲ್ಲಿ, ಸೂರ್ಯಾಸ್ತದ ಸಮಯದಲ್ಲಿ ತುಳಸಿ ಗಿಡದ ಎಲೆಗಳನ್ನು ಕೀಳಬಾರ್ದು. ಯಾರೋ ಬಂದು ತುಳಸಿ ಎಲೆಗಳನ್ನು ಕೇಳಿದ್ರು ಅಂತ ಹೇಳಿ ಅವರಿಗೆ ನಾವು ಪೂಜೆ ಮಾಡುವಂತಹ ಮುಖ್ಯ ಗಿಡದ ಎಲೆಗಳನ್ನು ಕೀಳಿ ಕೊಡಬಾರ್ದು. ಅದರ ಬದಲು ಬೇರೆ ಅದರ ಹತ್ತಿರ ನಾವು ಬೇರೆ ಗಿಡ ಇತ್ತಂದ್ರೆ ಅದರ ಎಲೆಗಳನ್ನು ಕೊಡ್ಬೋದು. ನೋಡ್ರಿ, ತುಳಸಿ ಧಾರ್ಮಿಕ ಸಂಕೇತ ಮಾತ್ರ ಅಲ್ಲ, ಇದರಲ್ಲಿ ಹಲವಾರು ಔಷಧೀಯ ಗುಣಗಳನ್ನು ಒಳಗೊಂಡೈತಿ. ಇದನ್ನು ನಾವು ಪೂರ್ವಕಾಲದಿಂದಲೂ ಸಹಿತ ಔಷಧೀಯ ಗುಣಗಳಾಗಿ ನಾವು ಉಪಯೋಗ ಮಾಡ್ತೀವಿ. ಇಂತಹ ಮಹತ್ವಪೂರ್ಣ ಹೊಂದಿದಂತಹ ತುಳಸಿಯನ್ನು ನಾವು ಸರಿಯಾದ ದಿಕ್ಕಿನಲ್ಲಿ ನೆಡಬೇಕು. ಅದು ಸಾಂಪತ್ತಿಕವಾಗಿ ನಮ್ಮಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತೆ. ಮುಖ್ಯವಾಗಿ ಇನ್ನೊಂದು ಸಲ ಹೇಳ್ತೀನಿ, ಉತ್ತರ ದಿಕ್ಕಿನಲ್ಲಿ ಇಲ್ಲ ಪೂರ್ವ ದಿಕ್ಕಿನಲ್ಲಿ ಮಾತ್ರ ತುಳಸಿಯನ್ನು ನೆಡಬೇಕು. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಜಾಸ್ತಿ ಆಗುತ್ತೆ. ಅಪ್ಪಿತಪ್ಪಿ ದಕ್ಷಿಣ ದಿಕ್ಕಿಗೆ ಅದನ್ನು ನೆಡಬೇಡ್ರಿ. ಇದರಿಂದ ಮನೆಯಲ್ಲಿ ಬಡತನ, ದಾರಿದ್ರ್ಯ ಹೆಚ್ಚಾಗುತ್ತೆ.
ಆಮೇಲೆ ವಾಸ್ತುಶಾಸ್ತ್ರದ ಪ್ರಕಾರ ತುಳಸಿ ಗಿಡಕ್ಕೆ ಇದು ನೋಡ್ರಿ, ನೋಡ್ತಿರಲ್ಲ ಈ ಪಿಕ್ಚರ್ನೊಳಗೆ ಬೃಂದಾವನ, ಈ ಥರ ಬೃಂದಾವನ ಇಲ್ಲ ಕಟ್ಟೆ ಅಂತ ಹೇಳ್ತೀವಿ. ಈ ಥರ ನಿರ್ಮಾಣ ಮಾಡಿ ನಾವು ಪೂಜೆ ಮಾಡೋದ್ರಿಂದ ವಿಶೇಷ ಫಲಗಳನ್ನು ನಮ್ಗೆ ನೀಡುತ್ತೆ. ಈ ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗಿತ್ತು ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.